ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ತುಲಾರಾಶಿಯವರೇ, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದರಂದು ನಿಮ್ಮ ಜೀವನದಲ್ಲಿ ಒಬ್ಬ ಮಹಿಳೆಯ ಪ್ರಭಾವ ಅತ್ಯಂತ ವಿಶೇಷವಾಗಿರಬಹುದು. ಇದು ಸಾಮಾನ್ಯ ಪರಿಚಯದ ಮಟ್ಟದಲ್ಲಿ ಇರೋದಿಲ್ಲ. ಈ ನಾಲ್ಕು ದಿನಗಳು ನಿಮ್ಮ ಮನಸ್ಸಿನ ಸಮತೋಲನ, ನಿಮ್ಮ ಪ್ರೇಮ ಜೀವನ, ನಿಮ್ಮ ದಾಂಪತ್ಯ ಹಾಗೂ ನಿಮ್ಮ ಸಾಮಾಜಿಕ ಗೌರವದ ಮೇಲೆ ಸ್ಪಷ್ಟ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಆದ್ದರಿಂದ ಈ ಸಂದೇಶವನ್ನು ಸಂಪೂರ್ಣವಾಗಿ ಗಮನಿಸಿ. ತುಲಾರಾಶಿಯವರು ಸ್ವಭಾವತಃ ಸಮತೋಲನದ ಪ್ರತೀಕ. ನೀವು ಎಲ್ಲ ವಿಷಯದಲ್ಲೂ ನ್ಯಾಯ, ಸಮರಸತೆ ಮತ್ತು ಶಾಂತಿಯನ್ನು ಹುಡುಕುವವರು. ನಿಮ್ಮ ಜೀವನದಲ್ಲಿ ಸಂಬಂಧಗಳಿಗೆ ಅತ್ಯಂತ ಮಹತ್ವ. ಆದರೆ ಕೆಲವೊಮ್ಮೆ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ವಿಳಂಬ ಮಾಡುವ ಗುಣ ನಿಮ್ಮೊಳಗೆ ಇದೆ. ಈ ಸಮಯದಲ್ಲಿ ಒಬ್ಬ ಮಹಿಳೆ ನಿಮ್ಮ ಜೀವನದಲ್ಲಿ ನಿರ್ಧಾರಾತ್ಮಕ ಪಾತ್ರವನ್ನು ವಹಿಸಬಹುದು. ಈ ಮಹಿಳೆ ಯಾರು ಇರಬಹುದು? ಪತ್ನಿ ಅಥವಾ ಪ್ರೇಯಸಿ, ಹಳೆಯ ಪ್ರೇಮ ಸಂಬಂಧದವರು, ಉದ್ಯೋಗ ಕ್ಷೇತ್ರದಲ್ಲಿ ಪ್ರಮುಖ ಮಹಿಳೆ ಅಥವಾ ನಿಮ್ಮ ಕುಟುಂಬದಲ್ಲಿ ಪ್ರಭಾವಶಾಲಿ ವ್ಯಕ್ತಿ. ಕೆಲವರಿಗೆ ಇದು ಹೊಸ ಪರಿಚಯ ಆಗಿರ್ಬೋದು, ಆದರೆ ಆ ಪರಿಚಯನೇ ನಿಮ್ಮ ಮನಸ್ಸಿನಲ್ಲಿ ಗಾಢ ಗುರುತನ್ನ ಮೂಡಿಸಬಹುದು. ಹನ್ನೆರಡರಂದು ಸೂಚನೆಯ ದಿನ. ಈ ದಿನ ನೀವು ಆ ಮಹಿಳೆಯಿಂದ ಒಂದು ಪ್ರಮುಖ ಸಂದೇಶ ಅಥವಾ ಮಾತನ್ನ ಕೇಳಬಹುದು. ಅದು ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಹುಟ್ಟಿಸಬಹುದು. ನೀವು ಸಾಮಾನ್ಯವಾಗಿ ಶಾಂತವಾಗಿದ್ರೂ ಕೂಡ ಈ ದಿನ ಸ್ವಲ್ಪ ಅಶಾಂತಿಯನ್ನ ಅನುಭವಿಸಬಹುದು. ನಿಮ್ಮ ಸಮತೋಲನ ಕಾಪಾಡಿಕೊಳ್ಳುವುದು ಮುಖ್ಯ. ಹದಿಮೂರರಂದು ಭಾವನೆಗಳ ಚಲನವಲನ. ಈ ದಿನ ನಿಮ್ಮ ಮನಸ್ಸು ಆ ಮಹಿಳೆಯ ಬಗ್ಗೆ ಹೆಚ್ಚು ಯೋಚನೆ ಮಾಡಬಹುದು. ಅವಳು ನನ್ನ ಜೀವನದಲ್ಲಿ ಯಾವ ಸ್ಥಾನ ಎಂಬ ಪ್ರಶ್ನೆ ಮೂಡಬಹುದು. ಕೆಲವರಿಗೆ ಇದು ಪ್ರೇಮದ ಭಾವನೆ ಗಾಢವಾಗುವ ದಿನ. ಕೆಲವರಿಗೆ ಇದು ಹಳೆಯ ನೆನಪುಗಳು ಮತ್ತೆ ಜೀವಂತವಾಗುವ ಸಮಯ. ಹದಿನಾಲ್ಕರಂದು ನಿರ್ಧಾರ ಅಥವಾ ಸಂಘರ್ಷ. ಈ ದಿನ ನಿಮ್ಮಿಬ್ಬರ ನಡುವೆ ನೇರ ಮಾತುಕತೆ ಸಾಧ್ಯ. ನೀವು ನಿಮ್ಮ ಮನದಾಳದ ಭಾವನೆಗಳನ್ನು ಹಂಚಿಕೊಳ್ಳಬಹುದು. ಆದರೆ ತುಲಾರಾಶಿಯವರು ಎಲ್ಲರನ್ನೂ ಕೂಡ ಖುಷಿಪಡಿಸಲು ಯತ್ನಿಸ್ತಾ ಇರ್ತಾರೆ. ಈ ಬಾರಿ ನಿಮ್ಮ ಸ್ವಂತ ಮನಸ್ಸಿನ ಮಾತನ್ನ ಕೇಳಿ. ಅತಿಯಾದ ಸಮರಸತೆ ನಿಮಗೆ ನಷ್ಟವನ್ನ ತರಬಾರದು. ಹದಿನೈದರಂದು ಫಲಿತಾಂಶದ ಕ್ಷಣ. ಈ ದಿನ ನೀವು ತೆಗೆದುಕೊಂಡ ನಿರ್ಧಾರದ ಪರಿಣಾಮ ಸ್ಪಷ್ಟವಾಗಿರುತ್ತೆ. ನೀವು ಸಮತೋಲನದಿಂದ ಪ್ರಾಮಾಣಿಕವಾಗಿ ನಡೆದುಕೊಂಡ್ರೆ ಈ ಮಹಿಳೆಯ ಪ್ರಭಾವ ನಿಮ್ಮ ಜೀವನದಲ್ಲಿ ಶುಭ ಫಲವನ್ನ ತರುತ್ತೆ. ದಾಂಪತ್ಯ ಜೀವನದಲ್ಲಿ ಒಗ್ಗಟ್ಟು, ಪ್ರೇಮದಲ್ಲಿ ಹೊಸ ಅಧ್ಯಾಯ, ಕೆಲಸದಲ್ಲಿ ಮಹಿಳೆಯ ಸಹಾಯದಿಂದ ಪ್ರಗತಿ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಶುಕ್ರ ಗ್ರಹದ ಪ್ರಭಾವ ತುಲಾರಾಶಿಗೆ ಮುಖ್ಯ. ಈ ದಿನಗಳಲ್ಲಿ ಶುಕ್ರನ ಶಕ್ತಿ ಹೆಚ್ಚಾಗಿ ಪ್ರೇಮ ಮತ್ತು ಸಂಬಂಧಗಳಿಗೆ ಹೆಚ್ಚು ಮಹತ್ವವನ್ನ ಕೊಡುತ್ತೆ. ಆದರೆ ಚಂದ್ರನ ಚಲನೆ ಭಾವನಾತ್ಮಕ ಅಸ್ಥಿರತೆ ತರಬಹುದು. ಆದ್ದರಿಂದ ನಿಮ್ಮ ಮಾತು ಮತ್ತು ನಡೆನುಡಿ ತೂಕ ಮಾಪನವನ್ನ ಮಾಡಿ. ತುಲಾರಾಶಿಯವರೇ, ಈ ಮಹಿಳೆ ನಿಮ್ಮ ಜೀವನದಲ್ಲಿ ಕೇವಲ ಭಾವನೆ ತರಲು ಬಂದಿಲ್ಲ. ಅವಳು ನಿಮ್ಮ ಜೀವನದ ಸಮತೋಲನವನ್ನ ಪರೀಕ್ಷಿಸಲು ಬಂದಿದ್ದಾಳೆ. ಕೆಲವರಿಗೆ ಇದು ಹಳೆಯ ತಪ್ಪು ಸರಿಪಡಿಸುವ ಸಮಯ, ಕೆಲವರಿಗೆ ಇದು ಜೀವನದ ಹೊಸ ದಾರಿ, ಕೆಲವರಿಗೆ ಇದು ಆರ್ಥಿಕವಾಗಿ ಸಹ ಲಾಭದಾಯಕ ಸಹಭಾಗಿತ್ವ. ಹಣಕಾಸಿನ ವಿಷಯದಲ್ಲಿ ತುರ್ತು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಆ ಮಹಿಳೆಯ ಸಲಹೆ ಒಳ್ಳೆಯದಾಗಿರ್ಬೋದು, ಆದರೆ ಪರಿಶೀಲನೆ ಮುಖ್ಯ. ಸಣ್ಣ ಪರಿಹಾರ ಹೇಳೋದಾದರೆ, ಶುಕ್ರವಾರದಂದು ಮಹಾಲಕ್ಷ್ಮೀ ದೇವಿಗೆ ಬಿಳಿ ಹೂವಿನಿಂದ ಪೂಜೆ ಮಾಡಿ, ಬಿಳಿ ಅಥವಾ ಪಿಂಕ್ ಬಣ್ಣದ ವಸ್ತ್ರವನ್ನು ಧರಿಸಿ ಮನಸ್ಸಿನಲ್ಲಿ ಶಾಂತು ಶಾಂತಿ ಮತ್ತು ಸ್ಪಷ್ಟತೆ ಕೋರಿ ಪ್ರಾರ್ಥನೆ ಮಾಡಿ. ತುಲಾರಾಶಿಯವರೇ, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಈ ನಾಲ್ಕು ದಿನಗಳು ನಿಮ್ಮ ಸಮತೋಲನ, ನಿಮ್ಮ ಪ್ರೀತಿ, ನಿಮ್ಮ ನಿರ್ಧಾರ ಶಕ್ತಿಯನ್ನ ಪರೀಕ್ಷಿಸಬಹುದು. ಆದರೆ ನೀವು ನಿಜವಾದ ಮನಸ್ಸಿನಿಂದ ನಡೆದುಕೊಂಡ್ರೆ ಈ ಮಹಿಳೆಯ ಪ್ರಭಾವ ನಿಮ್ಮ ಜೀವನದಲ್ಲಿ ಆಶೀರ್ವಾದ ಆಗಬಹುದು. ಭಯ ಪಡೋದಕ್ಕೆ ಹೋಗಬೇಡಿ, ಜ್ಞಾನದಿಂದ ಸ್ವೀಕರಿಸಿ. ನಿಮ್ಮ ದಿನಗಳೆಲ್ಲ ಶುಭವಾಗಿರಲಿ ಅಂತ ಹಾರೈಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋ ವಿಡಿಯೋವನ್ನು ನೋಡ್ತಿದ್ದವರು, ನಮ್ಮ ಚಾನಲ್ಗೆ ಬಂದಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.